ಕಳೆದ ಕೆಲ ದಿನಗಳಿಂದ ಚಿಕ್ಕಮಗಳೂರು ತಾಲೂಕಿನ ಎಂಎಂಡಿಹಳ್ಳಿ ಮುಕ್ತಿಹಳ್ಳಿ ದಂಬದಹಳ್ಳಿ ಭಾಗದಲ್ಲಿ ಸುಮಾರು ಇಪ್ಪತ್ತ ಐದು ಆನೆಗಳ ಹಿಂಡು ಬೀಡುಬಿಟ್ಟಿದ್ದು ರೈತರ ನೂರಾರು ಎಕರೆ ಬೆಳೆ ನಾಶ ಮಾಡಿದ್ದು ಜನರು ಆತಂಕದಲ್ಲಿ ಓಡಾಡುವ ಪರಿಸ್ಥಿತಿ ಎದುರಾಗಿದೆ ಇಂದು ಬಿಜೆಪಿ ರಾಜ್ಯ ರೈತ ಮೋರ್ಚಾ ಕಾರ್ಯದರ್ಶಿಯಾದ ಎಚ್ಸಿ ಕಲ್ಮರುಡಪ್ಪನವರು ಸ್ಥಳಕ್ಕೆ ಭೇಟಿ ನೀಡಿ ಬೆಳೆ ಹಾನಿಯನ್ನ ಪರಿಶೀಲಿಸಿದರು ನಂತರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಜಿಲ್ಲೆಯಲ್ಲಿ ಆನೆ ಹಾವಳಿಯಿಂದ ರೈತರು ಸಂಕಷ್ಟದಲ್ಲಿ ಸಿಲುಕಿತು ಈ ಬಗ್ಗೆ ಗಮನ ಹರಿಸುವಂತೆ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮಾಧ್ಯಮದ ಮೂಲಕ ಒತ್ತಾಯಿಸಿದರು ಕಳೆದ ಒಂದು ತಿಂಗಳಿಂದ ಆನೆಗಳು ಚಿಕ್ಕಮಗಳೂರಿನ ಕೂಗಳತೆಯ ದೂರದಲ್ಲಿ ಬೀಡ್ಬಿಟ್ಟಿದ್ವೆ ಮತ್ತು ಹಲವಾರು ಚಿಕ್ಕಮಗಳೂರಿನ ಸುತ್ತಮುತ್ತ ಕಂಬಿ ಹಳ್ಳಿಯಿಂದ ಎಮ್ ಎಮ್ ಡಿ ಹಳ್ಳಿಯಿಂದ ಈ ರೀತಿ ಎಲ್ಲ ಹಳ್ಳಿಗಳಲ್ಲೂ ಕೂಡ ಭತ್ತದ ಗದ್ದೆಗಳನ್ನು ಶುಂಠಿ ತೋಟಗಳನ್ನು ಬಾಳೆ ತೋಟಗಳನ್ನು ಅಡಿಕೆ ತೋಟಗಳನ್ನು ನಾಶ ಮಾಡ್ತಾ ಇದ್ದಾರೆ ರೈತರ ಬದುಕು ಚಿಂತಾಜನಕವಾಗಿದೆ ಅತಿವೃಷ್ಟಿಯಿಂದ ಈಗಾಗಲೇ ನಲಿಗೋಗಿದ್ದಾರೆ ರೈತರು ಮತ್ತೊಂದು ಆಘಾತ ಅನ್ನೋ ರೀತಿಯಲ್ಲಿ ಆನೆಗಳು ಕೂಡ ರೈತರಿಗೆ ಹಾನಿ ಮಾಡ್ತಿದ್ರು ಇಂಥ ಸಂದರ್ಭದಲ್ಲಿ ಈ ಸರ್ಕಾರ ಇದೆಯೋ ಇಲ್ಲವೋ ಅಂತಕ್ಕಂಥದ್ದನ್ನು ಪ್ರಶ್ನೆ ಮಾಡಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಕಾರಣ ಇಷ್ಟೇ ರೈ ನಮ್ಮ ಜಿಲ್ಲಾ ಮಂತ್ರಿಗಳು ಜಿಲ್ಲೆಗೆ ಬಂದರೂ ಕೂಡ ಇಂಥ ಸಮಸ್ಯೆಗಳ ಬಗ್ಗೆ ಇಂಥ ಸಮಸ್ಯೆ ಅಲ್ಲ ಜಿಲ್ಲೆ ಯಾವುದೇ ಸಮಸ್ಯೆಗಳ ಬಗ್ಗೆ ಸರ್ಕಾರ ಬಂದಿದ್ದರಿಂದ ಇಲ್ಲಿಯ ತನಕ ಒಂದು ಸಮಸ್ಯೆಯನ್ನು ಕೂಡ ಕೇಳಿಲ್ಲ ಒಂದು ಸಮಸ್ಯೆಯನ್ನು ಕೂಡ ಬಗೆಹರಿಸಿಲ್ಲ ನಮಗೆ ಅನುಮಾನ ಇದೆ ಸಾಮಾನ್ಯ ಜನರಿಗೆ ಅನುಮಾನ ಇದೆ ಅವರು ಜಿಲ್ಲಾ ಮಂತ್ರಿಗಳು ಜಿಲ್ಲೆಗೋ ಅಥವಾ ಅವರು ತೋಟಕ್ಕೆ ಮಂತ್ರಿಗಳಾಗಿದ್ದಾರೋ ಅಂತಕ್ಕಂಥ ಅವರು ತೋಟಕ್ಕೆ ಬರ್ತಾರೆ ತೋಟದಿಂದ ಹೋಗ್ತಾರೆ ಈ ಒಬ್ಬ ಅಂತಂದರೆ ನಾಡ ಹಬ್ಬಗಳಿಗೆ ಬರ್ತಾರೆ ಯಾರೋ ಬರ್ಕೊಟ್ಟಿರೋ ಭಾಷಣವನ್ನು ಇಲ್ಲಿ ಓದ್ತಾರೆ ಹೋಗ್ತಾರೆ ಈ ರೀತಿಯಾಗಿರ್ತಕ್ಕಂಥ ಪರಿಸ್ಥಿತಿ ಮತ್ತು ಜಿಲ್ಲೆ ಐದು ಜನ ಶಾಸಕರು ಇಂಥ ಸಮಸ್ಯೆಗಳ ಬಗ್ಗೆ ಒಂದು ದಿನವೂ ಮಾತಾಡಲಿಲ್ಲ ಅವರು ಸ್ವಂತ ಬಿಸ್ನೆಸ್ ಮೇಲೆ ನಿರತರಾಗಿದ್ದಾರೆ ರೈತರ ಸಮಸ್ಯೆಗಳ ಬಗ್ಗೆ ಕೇಳೋರಿಲ್ಲ ಹೇಳೋರಿಲ್ಲ ಅಂತಕ್ಕಂಥ ಪರಿಸ್ಥಿತಿ ಬಂದಿದೆ ಜಿಲ್ಲಾಧಿಕಾರಿಗಳಂತೂ ಜಿಲ್ಲೆ ಯಾವುದೇ ಸಮಸ್ಯೆಗಳ ಬಗ್ಗೆ ಪ್ರಶ್ನೆಯನ್ನು ಮಾಡಿಲ್ಲ ಸಮಸ್ಯೆಯನ್ನು ಬಗೆಹರಿಸಿಲ್ಲ ಸಾಲು ಮಾಡೋದಕ್ಕೂ ಕೂಡ ಪ್ರಯತ್ನ ಪಟ್ಟಿಲ್ಲ ಜಿಲ್ಲೆಯಲ್ಲಿ ಅವರ ಕಡತ ಅವರ ಟೇಬಲ್ ಮೇಲೆ ಹಲವಾರು ಕಡತಗಳಿದ್ದಾವೆ ಅದನ್ನು ಕೂಡ ಬಗ್ಗೆ ಅವರಿಗೆ ವಿಲೇವಾರಿ ಮಾಡಲಿಕ್ಕೆ ಸಮಯ ಇಲ್ಲ ಯಾವಾಗಲೂ ಆನ್ಲೈನ್ ಮೀಟಿಂಗ್ನಲ್ಲಿ ಇರ್ತಾರೆ ಅಂತಕ್ಕಂಥ ಸುದ್ದಿ ಇದೆ ಅವರು ಇಲ್ಲಿಯ ತನಕ ಇಂಥ ಸಂದರ್ಭಗಳು ಬಂದಂಥ ಸಂದರ್ಭದಲ್ಲಿ ವಿವಿಧ ಸಂಘ ಸಂಸ್ಥೆಗಳನ್ನು ರಾಜಕೀಯ ಪಕ್ಷಗಳನ್ನು ಯಾವತ್ತೂ ಕೂಡ ವಿಶ್ವಾಸಕ್ಕೆ ತಗೊಳದಲೇ ಒಂದು ರೀತಿ ಡಿ ಕೆ ಶಿವಕುಮಾರ್ ಅವರ ಬಂಧುಗಳು ಅಂತಕ್ಕಂಥ ಸುದ್ದಿ ಇದೆ ಅದಕ್ಕೋಸ್ಕರ ಉದ್ಗತ ಉದ್ಘಟತನದಲ್ಲಿ ವರ್ತಿಸ್ತಾರೆ ಅಂತಕ್ಕಂಥದ್ದು ಸಾಮಾನ್ಯ ಜನರ ಬಗ್ಗೆ ಕಾಳಜಿ ಇಲ್ಲ ಇಲ್ಲಿಗೆ ಟೈಮ್ ಪಾಸಿಗೆ ಬಂದಿದ್ದಾರೆ ಜಿಲ್ಲಾಧಿಕಾರಿಗಳಾಗಿ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಅವರು ಪ್ರಶ್ನೆ ಮಾಡಲಿಕ್ಕೆ ಬಂದಿಲ್ಲ ಜಿಲ್ಲೆಗೆ ಟೈಮ್ ಪಾಸ್ ಇದ್ದಾರೆ ಹಾಗಾಗಿ ಇಂಥ ಜಿಲ್ಲಾಧಿಕಾರಿಗಳು ಇಂಥ ಮಂತ್ರಿಗಳು ನಮಗೆ ಬೇಕಾ ಅಂತಕ್ಕಂಥ ಪ್ರಶ್ನೆ ಇದೆ ನಾವು ಮುಂದಿನ ದಿನಗಳಲ್ಲಿ ಗೋ ಬ್ಯಾಕ್ ಮಂತ್ರಿಗಳೇ ಗೋ ಬ್ಯಾಕ್ ಡಿ ಸಿ ಅವರೇ ಅಂತಕ್ಕಂಥ ಸ್ಥಿತಿಯನ್ನು ನಿರ್ಮಾಣ ಆಗಿದೆ ನಾವು ಆ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಖಂಡಿತ ಮಾಡ್ತೀವಿ